ನಿಮ್ಮ ಜೀವನದಲ್ಲಿ ಒಂದೇ ಒಂದು ನಿರ್ಧಾರ ನಿಮ್ಮನ್ನ ಕೋಟ್ಯಾಧಿಪತಿಯನ್ನಾಗಿ ಮಾಡಬಹುದು, ಅದು SIP, systematic investment plan. ಇಂದು ನಾನು ನಿಮಗೆ ರಿಯಲ್ ಲೈಫ್ ಮ್ಯಾಜಿಕ್ ಅನ್ನ ತೋರಿಸ್ತಾ ಇದ್ದೀನಿ. ಯಾರು 30 ವರ್ಷಗಳ ಹಿಂದೆ HDFC ಫ್ಲೆಕ್ಸಿ ಕ್ಯಾಪ್ ಫಂಡ್ ನಲ್ಲಿ ಕೇವಲ 5,000 ರುಪೀಸ್ ಇಂದ SIP ಅನ್ನ ಸ್ಟಾರ್ಟ್ ಮಾಡಿದ್ರಲ್ಲ, ಅದರ ವ್ಯಾಲ್ಯೂ ಇವತ್ತಿಗೆ 10.3 CR, ಅಂದ್ರೆ 10 ಕೋಟಿ. ಹೌದು ಫ್ರೆಂಡ್ಸ್, HDFC ಫ್ಲೆಕ್ಸಿ ಕ್ಯಾಪ್ ಇವತ್ತಿಗೆ 30 ವರ್ಷಗಳನ್ನ ಕಂಪ್ಲೀಟ್ ಮಾಡ್ತು. ಸೊ ಯಾವ 5,000 ರುಪೀಸ್ ಅನ್ನ SIP ಮಾಡಿದ್ರಲ್ಲ, ಅವರ ವ್ಯಾಲ್ಯೂ 30 ವರ್ಷದಲ್ಲಿ ಇವತ್ತಿಗೆ 10 ಕೋಟಿಯಾಗಿ ಕನ್ವರ್ಟ್ ಆಗಿದೆ. ಸೊ ಇದನ್ನ ನೀವು ಸುಮ್ಮನೆ ನಾನು ಹೇಳ್ತಾ ಇಲ್ಲ, this is the real life example. So friends, ಈ ವಿಡಿಯೋದಲ್ಲಿ ನಾವು ಹೇಗೆ ನಾವು ಕೇವಲ 5,000 ರುಪೀಸ್ ಇಂದ ಮಾಡಿದಂತ SIP ನಮ್ಮ ಅಮೌಂಟ್ ಅನ್ನ 10 ಕೋಟಿಯನ್ನಾಗಿ ಮಾಡ್ತು ಮತ್ತು ಈ 30 ವರ್ಷದಲ್ಲಿ ನಾವು ಯಾವ ರೀತಿ ಕನ್ಸಾಗಿ ನಾವು ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಾ ಇರಬೇಕು. ಸೊ ಯಾಕೆ ಅಂತಂದ್ರೆ ಈ 30 ವರ್ಷ ಮಾರ್ಕೆಟ್ ತುಂಬಾನೇ ಅಪ್ಸ್ ಅಂಡ್ ಡೌನ್ಸ್ ಗಳನ್ನ ನೋಡಿದೆ ಮತ್ತು ಇದರ ಜೊತೆಗೆ ಇಲ್ಲಿವರೆಗೂ ನೀವು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಿಲ್ಲ ಅಂದ್ರೆ this is the best time, ಅಂದ್ರೆ ಇವತ್ತಿಗೆ ನೀವು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕು. ಸೊ ಈ ಎಲ್ಲಾ ಮಾಹಿತಿಗಳನ್ನ ನಾನು ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಗೈಡ್ ರೀತಿಯಲ್ಲಿ ತುಂಬಾ ಸಿಂಪಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ನೀವೇನಾದ್ರೂ ಫಸ್ಟ್ ಟೈಮ್ ವ್ಯೂವರ್ ಆಗಿದ್ರೆ ದಯವಿಟ್ಟು ನನ್ನ ಚಾನೆಲ್ ಅನ್ನ ಸಬ್‌ಸ್ಕ್ರೈಬ್ ಮಾಡಬಹುದು. Myself Somesh, welcome to Investment with Kannada YouTube channel. Without wasting any time, let's get started. So ನಾವು ಈ ವಿಡಿಯೋದಲ್ಲಿ ಹೇಗೆ ನಮ್ದು ₹5,000 10 ಕ್ರೋರ್ ಆಯ್ತು ಅದನ್ನು ನಾನು ನಿಮ್ಗೆ ತಿಳಿಸ್ತೇನೆ. ಅಂದ್ರೆ maths behind this pure 10 crore. So ನಾವು 5,000 ರುಪೀಸ್ ಪ್ರತಿ ತಿಂಗಳು ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದೀವಿ. ಲೈಕ್ ಒನ್ ಇಯರ್ ಅಲ್ಲಿ 6,000, for 30 years it will be 18 lakhs. So 18 lakh ನಮ್ಮದು 10 ಕ್ರೋರ್ ಆಯ್ತು. ಸೊ ಯಾವ ರೀತಿ ಆಯ್ತು ಅಪ್ಪ ಅಂತಂದ್ರೆ, ಇದನ್ನ ನಾವು ತಿಳ್ಕೊಬೇಕಂತಂದ್ರೆ ನಮಗೆ ಪವರ್ ಆಫ್ ಕಾಂಪೌಂಡಿಂಗ್ ಬಗ್ಗೆ ತುಂಬಾನೇ ಗೊತ್ತಿರಬೇಕಾಗಿರುತ್ತೆ. 30 ವರ್ಷಗಳಲ್ಲಿ HDFC Flexi Cap 19.13 CAGR, ಅಂದ್ರೆ ಕಂಪೌಂಡೆಡ್ ಆನ್ಯುವಲ್ ಗ್ರೋತ್. ಸೊ ನಾವು ಏನು ಇನ್ವೆಸ್ಟ್ಮೆಂಟ್ ಮಾಡಿಲ್ಲ, ಪ್ರತಿ ವರ್ಷ ನಮ್ಮ ಹಣ 19% ಇನ್ಕ್ರೀಸ್ ಆಗ್ತಾ ಆಗ್ತಾ ಬಂದಿದೆ. ಸೊ ಈ ರೀತಿ ಆದಾಗ ನಮ್ಮ 18 ಲಕ್ಷ 10 ಕೋಟಿ ಆಗೋಕೆ ಸಾಧ್ಯವಾಗುತ್ತೆ. ಸೊ ತುಂಬಾ ಜನ ಹೇಳ್ತಾರೆ ಪವರ್ ಆಫ್ ಕಾಂಪೌಂಡಿಂಗ್ ಅನ್ನೋದು eighth wonder of the world ಅಂತ. But if you ask me, ನನಗೆ ಅದು first wonder of world ಅಂತಾನೆ ಅನ್ಕೋತೀನಿ. ಯಾಕೆ ಅಂತಂದ್ರೆ ನಾವು ನಮ್ಮ ಜೀವನದ ದುಡ್ಡನ್ನ ನಾವು ಫಸ್ಟ್ ಇನಿಷಿಯಲ್ ಇಯರ್ಸ್ ನಲ್ಲಿ ಮಾಡೋಕೆ ಆಗೋದಿಲ್ಲ. But over the time period, ಅಂದ್ರೆ ಲೈಕ್ ಇಲ್ಲಿ ಕೂಡ ನಾವು ಇಲ್ಲಿ ನೋಡ್ಬೋದು, ಲೈಕ್ ನಾವು ಫಸ್ಟ್ 10 ಇಯರ್ಸ್ ಅಲ್ಲಿ ನಾವು ಇನ್ವೆಸ್ಟ್ಮೆಂಟ್ ಮಾಡಿದಂತ ಹಣ ಏನಿತ್ತಲ್ಲ, ಕೇವಲ 42 ಲಕ್ಷ ರೂಪಾಯಿ ಆಗಿತ್ತು. ಸೊ ಆಫ್ಟರ್ ಆ 42 ಲಕ್ಷ 20 ಇಯರ್ಸ್ ಅಲ್ಲಿ 5.2 ಕ್ರೋರ್ ಆಯ್ತು ಮತ್ತು 20 ಇಯರ್ಸ್ ಇಂದ 30 ಇಯರ್ಸ್ ಗೆ it turn 10.3 CR. So power of compounding last ಅಲ್ಲಿ, like last days of the period ನಲ್ಲಿ ತುಂಬಾನೇ ವರ್ಕ್ ಆಗುತ್ತೆ. ಸೊ ನಾವು 5,000 ರುಪೀಸ್ SIP ಇಂದ ಏನಾಗುತ್ತೆ, ಇದರಿಂದ ಏನಾಗೋದಿಲ್ಲ ಅಂತ ತಿಳ್ಕೊಂಡು ನಾವೇನು ಮಾಡ್ತಾ ಇಲ್ಲ ಅಂತಂದ್ರೆ ಅದು ನಮ್ಮ ಊಹೆನೆ ತಪ್ಪು. ಸೊ ಟೈಮ್ ಮತ್ತು ನಾವು ರಿಟರ್ನ್, ಸೊ ರಿಟರ್ನ್ಸ್ ಗೆ ನಾವು ಟೈಮ್ ಅನ್ನ ಕೊಟ್ಟಿದಾಗ ಇದು ಎರಡು ಒಂದು ವೆಲ್ ಕಾಂಬಿನೇಷನ್ ಅಲ್ಲಿ ವರ್ಕ್ ಆಗಿರುತ್ತೆ. ಸೊ ಇದೇ ಒಂದು ಕಾನ್ಸೆಪ್ಟ್ ಇಂದ ಕೇವಲ 5,000 ರುಪೀಸ್ ಇಂದ SIP ಈಗ ಅದು 10 ಕ್ರೋರ್ ಆಗಿ ಆಗ್ತಾ ಇದೆ. ಸೊ ಪವರ್ ಆಫ್ ಕಾಂಪೌಂಡಿಂಗ್ ಒಂಥರ ಯಾವ ರೀತಿ ವರ್ಕ್ ಆಗುತ್ತೆ ಅಂದ್ರೆ, ನೀವು ಯಾರಿಗಾದ್ರೂ 8 + 8 + 8 + 8 ಏನನ್ನ ಕೇಳಿದ್ರೆ ತುಂಬಾ ಈಸಿಯಾಗಿ ಅವರು 32 ಅಂತ ಆನ್ಸರ್ ಕೊಟ್ಬಿಡ್ತಾರೆ. ಅದೇ ನೀವು 8 to the power of 4 ಅಂತ ಕೇಳಿದ್ರೆ ಅವ್ರಿಗೆ ಆನ್ಸರ್ ಕೊಡೋಕೆ ಆಗೋದಿಲ್ಲ. ಯಾಕಂದ್ರೆ ನಮ್ಗೆ ಮ್ಯಾಥ್ಸ್ ಅಷ್ಟೊಂದು ಈಸಿಯಾಗಿ ಬರೋದಿಲ್ಲ. ಸೊ ಇದೇ ಒಂದು ಪವರ್ ಆಫ್ ಕಾಂಪೌಂಡಿಂಗ್. ಇಷ್ಟು ಸಿಂಪಲ್ ಆಗಿ ನನ್ಗೆ ಜಾಸ್ತಿ ಹೇಳೋಕ್ಕಾಗೋದಿಲ್ಲ. ಸೊ ನಮ್ಗೆ ಗೊತ್ತಾಗಲ್ಲ ಅದು ನಮ್ಮ ಹಣ ಯಾವ ರೀತಿ ಕೆಲಸ ಮಾಡುತ್ತೆ. ಸೊ ಅದಕ್ಕೆ ನಾವು ನಮ್ಮ ಟೈಮ್ ಗಳನ್ನ ಕೊಡ್ಬೇಕಾಗುತ್ತೆ. ಸೊ ನಾವು ನೆಕ್ಸ್ಟ್ ಕಾನ್ಸೆಪ್ಟ್ ಅನ್ನ ಇಲ್ಲಿ ನೋಡೋಣ. ಲೈಕ್ 30 ಇಯರ್ ಪೀರಿಯಡ್ ಏನಿತ್ತಲ್ಲ, ತುಂಬಾನೇ ಅಪ್ಸ್ ಅಂಡ್ ಡೌನ್ಸ್ ಆಗಿತ್ತು. ಯಾಕಂದ್ರೆ it's was a roller coaster ride. So 30 ವರ್ಷದಲ್ಲಿ ಮಾರ್ಕೆಟ್ ತುಂಬಾನೇ ಬಿದ್ದಿದೆ. ಲೈಕ್ 1994 ಅಲ್ಲಿ ಈ ಫಂಡ್ ಸ್ಟಾರ್ಟ್ ಆಯ್ತು. ಸೊ ಅದಕ್ಕಿಂತ 2 ವರ್ಷ ಹಿಂದೆ ನಮ್ಗೆಲ್ಲ ಗೊತ್ತಿರೋ ಪ್ರಕಾರ ಹರ್ಷದ್ ಮೆಹ್ತಾ ಸ್ಕ್ಯಾಮ್ ಆದಾಗ ಮಾರ್ಕೆಟ್ ಆಲ್ಮೋಸ್ಟ್ 60% ಕರೆಕ್ಷನ್ ಆಗಿತ್ತು. ಸೊ ಆಫ್ಟರ್ 1994 ಫಸ್ಟ್ ಕ್ರಾಶ್ ಯಾವಾಗ ಆಗಿತ್ತಪ್ಪ ಅಂತಂದ್ರೆ, ಸೊ 2001 ಅಲ್ಲಿ ಡಾಟ್ ಕಾಮ್ ಬಬಲ್ ಅಂತ ಬಂದಿತ್ತು. ಸೊ ಡಾಟ್ ಕಾಮ್ ಬಬಲ್ ಅಲ್ಲಿ ಈ ಫಂಡ್ ಹೌಸ್ ನ NAV ಏನಿತ್ತಲ್ಲ, ಆಲ್ಮೋಸ್ಟ್ 20% ಕ್ರಾಶ್. ಸೊ ಅಲ್ಲಿ ಕೂಡ ಮಾರ್ಕೆಟ್ ಕ್ರಾಶ್ ಅನ್ನ ನಾವು ನೋಡಿದ್ವಿ. 2001 ಆದ್ಮೇಲೆ 2008, that is Lehman Brother crisis. So 2008ರಲ್ಲಿ ಕೂಡ ಆಲ್ಮೋಸ್ಟ್ ನಮ್ಮ ನಿಫ್ಟಿ 60% ಡೌನ್ ಆಗಿತ್ತು. ಸೊ ತುಂಬಾ ಜನ ಹೇಳ್ತಾರೆ, ಮಾರ್ಕೆಟ್ ಡೌನ್ ಆದಾಗ ನಾವು ಹಣವನ್ನ ಹಾಕ್ಬೇಕು, ಯಾಕಂದ್ರೆ ನಮ್ಗೆ ಜಾಸ್ತಿ ಯೂನಿಟ್ಸ್ ಗಳು ಸಿಗುತ್ತೆ. ಸೊ ಅಲ್ಲಿ ಕೂಡ ಈ ಫಂಡ್ ಹೌಸ್ ನ NAV 50% down ಆಗಿತ್ತು. ಅಂದ್ರೆ ಸೊ 2008, ಲೈಕ್ 1994 ಅಲ್ಲಿ ನೀವು ಸ್ಟಾರ್ಟ್ ಮಾಡಿದಾಗ, ಲೈಕ್ 2004 ಅಲ್ಲಿ ನಾನು ನಿಮ್ಗೆ ಹೇಳಿದೆ 43 ಲ್ಯಾಕ್ಸ್ ಆಗಿತ್ತು. ಸೊ ಆ 43 ಲೈಕ್ ನೆಕ್ಸ್ಟ್ 4 ಇಯರ್ಸ್ ಅಲ್ಲಿ ಲೈಕ್ 65-70 ಲ್ಯಾಕ್ ಆಗಿತ್ತು. ಸೊ ಅದರದ್ದು 50% ವ್ಯಾಲ್ಯೂ. ಸೊ 10 ವರ್ಷದಿಂದ ನೀವೇನ್ 43 ಲ್ಯಾಕ್ ನೋಡಿದ್ರೆ ಅದಕ್ಕಿಂತ ಕೂಡ ಕಡಿಮೆ ಆಗಿತ್ತು. ಸೊ ಬಟ್ ಆ ಟೈಮ್ ಅಲ್ಲಿ ನಾವು ನಮ್ಮ ಗೋಲ್ಸ್ ಅನ್ನ ಸ್ಟಿಕ್ ಮಾಡಬೇಕು ಮತ್ತು ನಾವು ನಮ್ಮ ಹಣವನ್ನು ಪ್ಯಾನಿಕ್ ಆಗಿ ಅಲ್ಲಿಂದ ವಿಡ್ರಾ ಮಾಡಬಾರ್ದು. ಸೊ ಲೈಕ್ 2008 ಆದ್ಮೇಲೆ ನೆಕ್ಸ್ಟ್ ಬಿಗ್ಗೆಸ್ಟ್ ಕ್ರಾಶ್ ಯಾವ್ದಪ್ಪ ಅಂತಂದ್ರೆ ರೀಸೆಂಟ್ಲಿ ಬಂದಂತ ಕೋವಿಡ್ ಕ್ರಾಶ್. ಸೊ ಅಲ್ಲಿ ಕೂಡ ಮಾರ್ಕೆಟ್ 35% ಕ್ರಾಶ್ ಆಗಿತ್ತು. ಬಟ್ ಈ ಎಲ್ಲಾ ಕ್ರಾಶಸ್ ಗಳಲ್ಲಿ ನೀವು ನಿಮ್ಮ SIP ಗಳನ್ನ ಸ್ಟಾಪ್ ಮಾಡಬಾರ್ದು ಮತ್ತು ತುಂಬಾನೇ ಮಾರ್ಕೆಟ್ ಡೌನ್ ಆಗಿದೆ ಅಂತ ಆ ಟೈಮಲ್ಲಿ ಪ್ಯಾನಿಕ್ ನಲ್ಲಿ ನೀವು ನಿಮ್ಮ ಹಣವನ್ನ ವಿಡ್ರಾ ಮಾಡಬಾರ್ದು. ಸೊ ಈ ಎರಡು ಕೆಲಸಗಳನ್ನ ನೀವು ಮಾಡಲಿಲ್ಲ ಅಂತಂದ್ರೆ ನೀವು ಲಾಂಗ್ ಟರ್ಮ್ ನಲ್ಲಿ ತುಂಬಾನೇ ವೆಲ್ತ್ ಮಾಡ್ತೀವಿ. ಸೊ ತುಂಬಾ ಜನ ಹೇಳೋದಕ್ಕೆ ಇದು ತುಂಬಾನೇ ಸಿಂಪಲ್, ಬಟ್ ಪ್ರಾಕ್ಟಿಕಲಿ ಬಂದಾಗ ಒಂದು ಈಸಿ ಇರಲ್ಲ. ಯಾಕೆಂತಂದ್ರೆ ನಾನು ನನ್ನ ಜರ್ನಿಯನ್ನ 2018ರಲ್ಲಿ ಸ್ಟಾರ್ಟ್ ಮಾಡಿದೆ. ಸೊ ನನಗೂ ಕೂಡ 2020 ಕ್ರಾಶ್ ಅಲ್ಲಿ ನಾನು ನೋಡಿದಾಗ ಲೈಕ್ ನಾನು ಈ ಟೈಮಲ್ಲಿ ಏನಪ್ಪಾ ಮುಗಿದೇ ಬಿಡುತ್ತಲ್ಲ ಜೀವನ, ಇನ್ ತೆಗಿಬೇಕು ತೆಗಿಬೇಕು ಅನಿಸ್ತಾ ಇತ್ತು. ಬಟ್ I don't know, ನನ್ ಆ ಟೈಮಲ್ಲಿ ತುಂಬಾ ಕಡಿಮೆ ಇದ್ದುದ್ರಿಂದ ನಾನು ನನ್ನ ಹಣವನ್ನು ವಿಡ್ರಾ ಮಾಡಿಲ್ಲ. ಬಟ್ ನಾನ್ ನಿಮ್ಗೆ ಏನ್ ಹೇಳಕ್ಕೆ ಇಲ್ಲಿ ಇಷ್ಟಪಡ್ತೀನಿ ಅಂತಂದ್ರೆ, ನೀವು ಇವತ್ತು ನೀವು SIP ಅನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀರಾ ಅಂತ ಅನ್ಕೊಳ್ಳಿ, ಅದಕ್ಕೆ ಒಂದು ಸ್ಪೆಸಿಫಿಕ್ ಗೋಲ್ ಅನ್ನ ಸೆಟ್ ಮಾಡಿ. ಲೈಕ್ ಬೆಸ್ಟ್ ಎಕ್ಸಾಂಪಲ್, ಲೈಕ್ ನೀವು ನಿಮ್ಮ ರಿಟೈರ್ಮೆಂಟ್ ಗೋಸ್ಕರ ಪ್ಲಾನ್ ಮಾಡ್ತಾ ಇದ್ದೀರಾ ಅಂತ ಅನ್ಕೊಳ್ಳಿ, ನೀವು ನಿಮ್ಮ ಮಕ್ಕಳ ಎಜುಕೇಶನ್ ಗೆ ಪ್ಲಾನ್ ಮಾಡ್ತಾ ಇದ್ದೀರಾ ಅಂತ, ಅಥವಾ ನಿಮ್ಮ ಹೆಣ್ಮಕ್ಕಳ ಮದುವೆಗೋಸ್ಕರ ಪ್ಲಾನ್ ಮಾಡ್ತಾ ಇದೀವಿ ಅಂತ ಅನ್ಕೊಳ್ಳಿ. ಸೊ ಲೈಕ್ ಇವತ್ತು ನೀವು ರಿಟೈರ್ಮೆಂಟ್ ಗೆ ಪ್ಲಾನ್ ಮಾಡಿದ್ರೆ, like after 30 years I want to retire. So for example, 15 ವರ್ಷ ಆದ್ಮೇಲೆ ಏನಾದ್ರೂ ಒಂದು ಮಾರ್ಕೆಟ್ ಇಂದ ಕ್ರಾಶ್ ಆಯ್ತು ಅಂತ ತಿಳ್ಕೊಳ್ಳಿ. ಆವಾಗ ನೀವು ನಿಮ್ಗೆ ಪ್ರಶ್ನೆಯನ್ನ ಕೇಳಬೇಕು, ಸೊ ಕ್ರಾಶ್ ಆಗದೆ ಇದೆ, ನಾನು ದುಡ್ಡನ್ನ ತೆಗಿಬೇಕಾ ಬೇಡವಾ ಅಂತ. ಸೊ ಅವಾಗ ನಿಮ್ಗೆ ಏನ್ ಕೇಳ್ಬೇಕು ನೀವು ಅಂತಂದ್ರೆ, ರಿಟೈರ್‌ಮೆಂಟ್ ನಾನು ಇವತ್ತು ಆಗ್ತಾ ಇದೆ ಇಲ್ಲ? So simple answer no. So ನೀವು ನಿಮ್ಮ ಸಿಂಪಲ್ ಪ್ರಶ್ನೆಯನ್ನ, ನೀವು ಯಾವ ಗೋಲ್ಗೋಸ್ಕರ ನೀವು ಇನ್ವೆಸ್ಟ್ ಮಾಡಿದ್ರೆ ಅದನ್ನ ನೀವು ತಿಳ್ಕೊಂಡ್ರೆ, ಸೊ ಆ ಟೈಮಲ್ಲಿ ನಾವು ಪ್ಯಾನಿಕ್ ಡಿಸಿಷನ್ ಗಳನ್ನ ತೆಗೆದುಕೊಳ್ಳೋದಿಲ್ಲ. ಸೊ ಅದಕ್ಕೋಸ್ಕರ ಗೋಲ್ ಬೇಸ್ಡ್ ಇನ್ವೆಸ್ಟ್‌ಮೆಂಟ್ ಅನ್ನ ಮಾಡೋದು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಈ ಪಾರ್ಟ್ ಅಲ್ಲಿ ನಾವು we should start investment from today. ನಾವು ಎಷ್ಟು ಬೇಗ ಸ್ಟಾರ್ಟ್ ಮಾಡ್ತೇವಲ್ಲ ಅಷ್ಟು ನಮ್ಗೆ ಒಳ್ಳೆಯದು. ಸೊ ಅದನ್ನ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಇಲ್ಲಿ ನೀವು ನೋಡ್ಬೋದು ಫ್ರೆಂಡ್ಸ್, ನೀವೇನಾದ್ರೂ ಈಗ 25 ವರ್ಷದವರಾಗಿದ್ರೆ ನೀವು ಇದನ್ನ 30 ವರ್ಷದವರಿಗೆ SIP ಮಾಡಿದ್ರೆ ಅದು 55 ವರ್ಷದಲ್ಲಿ 10 ಕೋಟಿ ಆಗುತ್ತೆ. ಸೊ ಅದೇ ರೀತಿ ಏನಾದ್ರೂ 35 ವರ್ಷದ ವ್ಯಕ್ತಿ ಅಂದ್ರೆ 10 ಇಯರ್ಸ್ ಗ್ಯಾಪ್ ಅಂತಂದ್ರೆ ಆ 10 ಕೋಟಿ ಆಗೋ ಟೈಮ್ ಏನಿದೆಲ್ಲ ಅಲ್ಲಿ 10 ಕೋಟಿ ಆಗಲ್ಲ, ಅಲ್ಲಿ ಕೇವಲ 2.4, 2.5 ಕ್ರೋರ್ಸ್ ಅಷ್ಟೇ ಆಗುತ್ತೆ. ಅಂದ್ರೆ ನಾವು ಇನ್ವೆಸ್ಟ್‌ಮೆಂಟ್ ಮಾಡಿದ ಹಣ ಕಾಂಪೌಂಡೆಡ್ ಆನ್ಯುವಲ್ ಗ್ರೋತ್ ಕೇವಲ 15% ಬಂದ್ರೆ. ಸೊ ಇದಕ್ಕೆ ಟೈಮ್ ಒಂದೇ ರಾಮಬಾಣ. ಸೊ ನಾವು ಎಷ್ಟು ಬೇಗ ನಮ್ಮ ಇನ್ವೆಸ್ಟ್‌ಮೆಂಟ್ ಜರ್ನಿಯನ್ನ ಸ್ಟಾರ್ಟ್ ಮಾಡ್ತೀವಲ್ಲ ಅಷ್ಟು ದುಡ್ಡನ್ನ ನಾವು ಮಾಡೋಕೆ ಸಾಧ್ಯವಾಗುತ್ತೆ. ಸೊ ನಾನು ನೋಡಿದೇನೆ ತುಂಬಾ ಜನ ಆಯ್ತಪ್ಪ ನಾನು ಒಂದು ತುಂಬಾನೇ ಅವರು ಎಮೋಷನಲ್ ಆಗಿ ಮತ್ತು ಮೋಟಿವೇಶನ್ ಇಂದ ನಾನು ಇನ್ವೆಸ್ಟ್‌ಮೆಂಟ್ ಮಾಡ್ಬೇಕೆ ಸ್ಟಾರ್ಟ್ ಮಾಡ್ತೀನಿ ಅಂತ ತುಂಬಾ ಜನ ಸ್ಟಾರ್ಟ್ ಮಾಡ್ತಾರೆ. ಲೈಕ್ ನಿಮಗೆ ಗೊತ್ತಿಲ್ಲ ಅಂತಂದ್ರೆ ನಾವು ಈಗ ಇನ್ವೆಸ್ಟ್‌ಮೆಂಟ್ ಗಳನ್ನ ತುಂಬಾನೇ ಈಸಿಯಾಗಿ ಬೇರೆ ಬೇರೆ ಬ್ರೋಕರೇಜ್ ಆಪ್ಸ್ ಗಳಲ್ಲಿ ನಾವು ಮಾಡಬಹುದು. ಸೊ ಅವ್ರು ಸ್ಟಾರ್ಟ್ ಮಾಡ್ತಾರೆ ಜೋಶ್ ಅಲ್ಲಿ. ಲೈಕ್ ಫಾರ್ ಎಕ್ಸಾಂಪಲ್ ಆ ವ್ಯಕ್ತಿಯ ಕೇವಲ 50,000 ಸ್ಯಾಲರಿ ಇದೆ ಅಂತ ಅನ್ಕೊಳ್ಳಿ. ಸೊ ಅವ್ರು ಮಂತ್ಲಿ 25,000 ನಾನು ಮಾಡ್ಬೇಕಪ್ಪ, 30%, 50% ಸೇವಿಂಗ್ಸ್ ಮಾಡಿ ನಾನು ನನ್ನ ಗೋಲ್ ಅನ್ನ ಅಚೀವ್ ಮಾಡಬೇಕು ಅಂತ ಹೇಳಿ ಸ್ಟಾರ್ಟ್ ಮಾಡ್ತಾರೆ. ಬಟ್ ಅವ್ರು ಮಾಡಿದ ಕೆಲವೇ ವರ್ಷಗಳಲ್ಲಿ ಸ್ಟಾಪ್ ಅನ್ನ ಮಾಡ್ತಾರೆ. ಯಾಕೆ ಅಂತಂದ್ರೆ ಫ್ರೆಂಡ್ಸ್, ನೀವು ನಿಮ್ಮ SIP ಅನ್ನ ಒಂದು ಅಮೌಂಟ್ ಅನ್ನ ಸೆಟ್ ಮಾಡಿ. ಸೊ ಆ ಅಮೌಂಟ್ ಲೈಕ್ ನೀವು ನಿಮ್ಗೆ ದುಡ್ಡು ಯಾವ್ದು ಬೇಡ ಅಂದಿಲ್ಲ ಅದನ್ನ ಅಷ್ಟೇ ನೀವು SIP ಅಲ್ಲಿ ಹಾಕಿ. ಸೊ ನಿಮ್ಗೆ ಅನಿಸ್ತಾ ಇದ್ರೆ ಮುಂದಿನ ಕೆಲವು ವರ್ಷಗಳಲ್ಲಿ ನನಗೆ ಸ್ವಲ್ಪ ಅಮೌಂಟ್ ಬೇಕಾಗಿರುತ್ತೆ ಅಂತಲ್ಲ, ಆ ಹಣವನ್ನು ಮ್ಯೂಚುವಲ್ ಫಂಡ್ಗಳಲ್ಲಿ ಹಾಕುವ ಯಾವುದೇ ಅವಶ್ಯಕತೆ ಇಲ್ಲ. ಸೊ ಅದಕ್ಕೆ ನಮ್ಗೆ ಬೇರೆ ಬೇರೆ ಡೆಪ್ಟ್ ಇನ್ಸ್ಟ್ರೂಮೆಂಟ್ಸ್ ಇದೆ. ಸೊ ಅದನ್ನ ನಾವು ಫಿಕ್ಸ್ಡ್ ಇನ್ಸ್ಟ್ರೂಮೆಂಟ್ಗಳಲ್ಲಿ ಇಡಬೇಕು. ಸೊ ತುಂಬಾ ಜನ FD ಅಂತಂದ್ರೆ ಏನು ಇಲ್ಲ ಅಂತ ಅನ್ಕೊಂಡಿದ್ದಾರೆ. ಬಟ್ ನಮ್ಗೆ ಬೇಕಾದ ಹಣ, ಲೈಕ್ ನಮ್ಗೆ 5 ವರ್ಷಕ್ಕಿಂತ ಮುಂಚೆ, 5 ವರ್ಷಕ್ಕಿಂತ ಮೊದಲು ಏನು ಹಣ ಬೇಕಾಗಿರುತ್ತಲ್ಲ ಅದನ್ನ ನಾವು ಮ್ಯೂಚುವಲ್ ಫಂಡ್ಗಳಲ್ಲಿ ಹಾಕುವುದು ಯಾವುದೇ ಅವಶ್ಯಕತೆ ಇಲ್ಲ. ನಾನು ನೋಡಿದ್ರೆ ನನ್ನ ಫ್ರೆಂಡ್ ಮುಂದಿನ ವರ್ಷ ಅವನು ಏನೋ ಒಂದು ಬೈಕ್ ತಗೋಬೇಕಾಗಿತ್ತು, ಏನೋ ಒಂದು ಕಾರ್ ತಗೋಬೇಕು, ಆ ಹಣವನ್ನ ಮ್ಯೂಚುವಲ್ ಫಂಡ್ ನಲ್ಲಿ ಇನ್ವೆಸ್ಟ್‌ಮೆಂಟ್ ಅನ್ನ ಮಾಡ್ತಾರೆ. So suppose next year market crash ಆದ್ರೆ ಅವ್ನು ಹಾಕಿದ್ದು ಹಣ ಅಂತೂ ಗೋವಿಂದ. ಸೊ ಈ ರೀತಿ ನೀವು ಪ್ಯಾನಿಕ್ ಎಲ್ಲ ಅಥವಾ ಈ ರೀತಿ ನೀವು ಪ್ಲಾನ್ಸ್ ಗಳನ್ನ ಮಾಡಬೇಡಿ. ಸೊ ನಿಮ್ಗೆ 5 ವರ್ಷ ಗೊತ್ತಿಲ್ಲ ನನಗೆ ಈ ದುಡ್ಡು ಬೇಡ ಬೇಡ ಅಂತ ಏನಿರುತ್ತಲ್ಲ, ಜಾಸ್ತಿ ಹಾಕೋದು ಇಂಪಾರ್ಟೆಂಟ್ ಅಲ್ಲ friends. We should be stayed continuously in the market. ನಾವು ಮಾರ್ಕೆಟ್ ನಲ್ಲಿ ಎಷ್ಟು ವರ್ಷ ಇನ್ವೆಸ್ಟೆಡ್ ಇರ್ತೀವಲ್ಲ ಅಷ್ಟು ದುಡ್ಡನ್ನ ಮಾಡ್ತೀವಿ. ಸುಮ್ನೆ ನಾನು ಇನ್ವೆಸ್ಟ್‌ಮೆಂಟ್ ಮಾಡೋಕು ಜಾಸ್ತಿ ದುಡ್ಡನ್ನ ಹಾಕಿ ಮುಂದೆ ನಾನು ತೆಗೆದ್ರೆ ಅದರಿಂದ ನನಗೆ ಜಾಸ್ತಿ ಲಾಭ ಬರಲ್ಲ. So friends, I will conclude this video saying timing the market is not important, time in the market is very important. So ಈ ವಿಡಿಯೋದಿಂದ ನಿಮಗೇನಾದ್ರೂ ಸ್ವಲ್ಪ ಇನ್ಫಾರ್ಮೇಶನ್ ಸಿಕ್ಕಿದ್ರೆ ನೀವು ನನ್ನ ಚಾನೆಲ್ ಅನ್ನ ಸಬ್‌ಸ್ಕ್ರೈಬ್ ಮಾಡಬಹುದು ಮತ್ತು ದಯವಿಟ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡಿ. ಸೊ ಇದೇ ರೀತಿ ವಿಡಿಯೋಸ್ ಗಳನ್ನ ನೋಡೋದಕ್ಕೆ ನನ್ನ ಚಾನೆಲ್ ಅನ್ನ like. So friends, see you in the next video guys. Until then, bye bye, take care.